ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ ಇಪ್ಪತ್ತ್ಮೂರು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಸೋಮವಾರ. ಇವತ್ತಿನ ಶುಭೋದಯ ಮತ್ತೆ ಎಂದಿನಂತೆ ವಿಶೇಷ ಹಾಗೂ ವಿಭಿನ್ನವಾಗಿದೆ ಎನ್ನುವುದರಲ್ಲಿ ಅನುಮಾನನೇ ಇಲ್ಲ. ಏನಪ್ಪ ಅಂದರೆ, ನಿನ್ನೆ ನನಗೊಬ್ಬ ಅಂದರೆ ನನ್ನ ಸ್ನೇಹಿತನೊಬ್ಬ ನನಗೆ ಕೇಳಿದ ಪ್ರಶ್ನೆ ಏನಪ್ಪ ಅಂದರೆ, ನಮ್ಮ ನಿಜವಾದ ಹಿತೈಷಿಗಳು ಅಂದರೆ ನಮ್ಮ ಒಳ್ಳೆಯದನ್ನೇ ಅಥವಾ ಒಳಿತನ್ನೇ ಬಯಸುವವರು ನಮ್ಮ ಬಂಧು ಮಿತ್ರರೇ ಆಗಿರಬೇಕಾ ಅಥವಾ ನಮ್ಮ ಸ್ನೇಹಿತರೇ ಆಗಿರಬೇಕಾ ಅಥವಾ ನಮ್ಮ ಕುಟುಂಬದವರು ಅಥವಾ ನಮ್ಮ ಅಣ್ಣ ತಮ್ಮ ಅಕ್ಕ ತಂಗಿರೇ ಆಗಿರಬೇಕಾ ಅಂತ. ಇದು ನಿಜವಾಗಿಯೂ ಈ ರೀತಿಯ ಸಂಬಂಧಗಳೇ ಇರಬೇಕು ಅಂತ ಏನಿಲ್ಲ. ನಮ್ಮ ಹಿತೈಷಿಗಳು ಅಥವಾ ನಮ್ಮ ಒಳ್ಳೆಯದನ್ನು ಬಯಸುವವರು ಯಾಕೆ ಅಂತೀರಾ? ನಾವು ಜೀವನದಲ್ಲಿ ಏನೆಲ್ಲ ಕೆಲಸವನ್ನು ಮಾಡ್ತಾ ಇರ್ತೀವಿ, ಅದು ಸರಿನೋ ತಪ್ಪು ಅಂತ ನಮಗೆ ಕೆಲವೊಂದು ವಿಷಯದಲ್ಲಿ ಗೊತ್ತಿರಲ್ಲ, ಅಥವಾ ನಾವು ಸರಿ ಅಂದ್ಕೊಂಡು ಆ ಕೆಲಸ ಮಾಡ್ತಾ ಇರ್ತೀವಿ, ನಿಜವಾಗಿಯೂ ಅದು ತಪ್ಪು ಆಗಿರಬಹುದು, ಆಗಿರುವ ಸಾಧ್ಯತೆಗಳು ಇರುತ್ತೆ. ಇಂತಹ ಚಿಕ್ಕ ಅಥವಾ ದೊಡ್ಡ ತಪ್ಪುಗಳನ್ನು ಗುರುತಿಸಿ ಯಾವುದೇ ಸ್ವಾರ್ಥವಿಲ್ಲದೆ ನಮ್ಮನ್ನು ಸರಿ ಮಾರ್ಗದಲ್ಲಿ ನಡೆಯುವಂತೆ ಅಥವಾ ನಮ್ಮ ತಪ್ಪನ್ನು ತಿದ್ದುಕೊಳ್ಳುವಂತೆ ಅಥವಾ ನಮ್ಮ ಈ ತಪ್ಪುಗಳಿಗೆ ಸರಿಯಾದ ಬದಲಾವಣೆ ಅಥವಾ ಉದಾಹರಣೆ ಅಥವಾ ಏನಾದರೂ ಒಂದು ಸಜೆಷನ್ ಕೊಟ್ಟು ನಮಗೆ ಸರಿ ದಾರಿ ಅಥವಾ ಸರಿ ಮಾರ್ಗದಲ್ಲಿ ನಡೆಯುವಂತೆ ಯಾರು ಪ್ರೇರೇಪಿಸ್ತಾರೆ ಅಥವಾ ಯಾರು ನಮ್ಮನ್ನು ಹೇಳ್ತಾರೆ ಅಥವಾ ನಮ್ಮ ತಪ್ಪುಗಳನ್ನು ತಿತ್ತಾರೆ, ಅವರು ಯಾರೇ ಆಗಿರಲಿ, ಅವರು ಅಪರಿಚಿತರೇ ಆಗಿರಲಿ, ಅವರು ನಮ್ಮ ಪಾಲಿನ ಬಂಧು ಮಿತ್ರರಷ್ಟೇ ಅಲ್ಲ, ಆಪ್ತ ಮಿತ್ರರಷ್ಟೇ ಅಲ್ಲ, ನಮ್ಮ ಒಡ ಹುಟ್ಟಿದವರು ಎಂದು ನಾವು ಅವರನ್ನು ತಿಳ್ಕೊಂಡು ಆ ಸ್ಥಾನವನ್ನು ಕೊಟ್ಟರೆ ಯಾವುದು ತಪ್ಪಾಗಲ್ಲ ಎನ್ನುತ್ತೆ ನನ್ನ ಅನುಭವದ ಮಾತು. ಯಾಕೆ ಅಂತೀರಾ? ನಮ್ಮ ಒಂದು ಚಿಕ್ಕ ಅಥವಾ ದೊಡ್ಡ ತಪ್ಪಿನಿಂದ ನಮ್ಮ ಭವಿಷ್ಯನೇ ಹಾಳಾಗುವ ಸಾಧ್ಯತೆ ಅಥವಾ ಏನಾದರೂ ಒಂದು ತೊಂದರೆ ಆಗುವ ಸಾಧ್ಯತೆ ಇರ್ತದೆ. ಇಂತಹ ತೊಂದರೆಯನ್ನು ಆಗುವ ಮೊದಲು, ಅಂದರೆ ಅನಾಹುತ ಆಗುವ ಮೊದಲೇ ತಪ್ಪಿಸಿದಂತಹ ಇಂಥ ವ್ಯಕ್ತಿಯನ್ನು ನಾವು ನಿಜವಾಗಿಯೂ ಆಪ್ತ ಮಿತ್ರನೇ ಅಥವಾ ಅಣ್ಣ ತಮ್ಮ ಅಕ್ಕ ತಂಗಿ ಅನ್ಬೋದು, ಇಲ್ಲಾಂದರೆ ಗುರು ಅಂತಲೂ ಹೇಳ್ಬೋದು. ಅವರು ಚಿಕ್ಕವರಾಗಿರಲಿ ಅಥವಾ ದೊಡ್ಡವರಾಗಿರಲಿ, ಇದರಲ್ಲಿ ಏನು ನಮಗೆ ತೊಂದರೆ ಆಗಲ್ಲ ಎನ್ನುತ್ತೆ ನನ್ನ ಅನುಭವದ ಮಾತು. ಏನಂತೀರಾ? ಈ ರೀತಿ ಏನಾದರೂ ನಿಮಗೆ ವೈಯಕ್ತಿಕ ಅನುಭವ ಆಗಿದ್ದಲ್ಲಿ, ನೀವು ಮಾಡಿದ ತಪ್ಪನ್ನು ಯಾರಾದರೂ ನಿಮಗೆ ತಿದ್ದಿ ಬುದ್ಧಿ ಹೇಳಿದ್ದಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ಸ್ ಬಾಕ್ಸ್ ಹಂಚ್ಕೊಳ್ಳಿ. ಧನ್ಯವಾದಗಳು.